ಹಾಯ್, ಹೆಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನಪ್ಪ ಅಂತಂದರೆ, ಇವತ್ತು ನಮ್ಮ ಅಕ್ಕ ಗುಂಟೂರು ಚಿಕನ್ನ ಮಾಡ್ತಾ ಇದ್ದಾರೆ. ಬನ್ನಿ, ಯಾವ ರೀತಿ ಮಾಡ್ತಾರೆ ಅಂತ ನಿಮಗೂ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರೋ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡಿ. ಇಷ್ಟ ಆದರೆ ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಬನ್ನಿ, ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಚಿಕನ್ಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಚಿಕನ್ನ ಸ್ವಲ್ಪ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀನಿ. ಗುಂಟೂರು ಚಿಕನ್ಗೆ ಏನೇನ್ ಬೇಕು ಅಂತ ತೋರಿಸ್ಕೊಡ್ತೀನಿ, ಬನ್ನಿ. ಗುಂಟೂರು ಚಿಕನ್ಗೆ ಗುಂಟೂರು ಚಕ್ಕೆ, ಲವಂಗ, ಮೆಣಸು, ಏಲಕ್ಕಿ, ಸ್ಟಾರ್, ಸೋಂಪು, ಜೀರಿಗೆ, ಧನಿಯಾ, ಕಸೂರಿ ಮೇಥಿ. ಇವಾಗ ಒಂದೇ ಸತಿ ಎಲ್ಲ ಹಾಕ್ತೀನಿ. ಇದು ಇವಾಗ ಎಲ್ಲದನ್ನೂ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಡ್ರೈ ರೋಸ್ಟ್ ಮಾಡ್ಕೊಂಡು ಪೌಡ್ರ್ ಮಾಡ್ಕೋಬೇಕು. ಆದ್ರೂ ಮರ್ತು ನಮ್ಮ ಅಕ್ಕ ಇನ್ನೊಂದ್ ಸ್ವಲ್ಪ ಇಟ್ಬಿಟ್ಟಿದ್ದಾರೆ. ಆಮೇಲೆ ಇದಕ್ಕೆ ಚಪಾತಿ ಮಾಡೋಣ ಅನ್ಕೊಂಡಿದೀವಿ. ಚಪಾತಿ ಮಾಡೋದನ್ನ ನಾನು ನಿಮ್ಗೆ ತೋರಿಸ್ತೀನಿ.
ಏನೇನ್ ಮಾಡ್ತಾ ಇದ್ದೀರಾ?
Guntur chicken, mutton sambar, chicken fry. ಘಮ ಘಮ ಅಂತ ಇದೆ ಧನಿಯಾ ಬೀಜದ ಫ್ಲೇವರು, ಚೆನ್ನಾಗಿರುತ್ತೆ. ಈ ತರ ನ್ಯಾಚುರಲ್ ಆಗಿ ಮಾಡಿದ್ರೆ ಗುಂಟೂರು ಚಿಕನ್ ತುಂಬಾ ಟೇಸ್ಟ್ ಆಗಿ ಬರುತ್ತೆ ನೋಡಿ. ನೀವ್ ಅನ್ಕೋಗ್ಬೋದು ವಿಡಿಯೋ ನೋಡೋರ್ಗೆ ಏನ್ ಸ್ಮೆಲ್ ಬರುತ್ತೆ ಅಂತ, ಯಾಕಂದ್ರೆ ಮಾಡ್ತಿರೋರ್ ನಾವು ಇಲ್ಲಿ, ನಮಗ್ ಚೆನ್ನಾಗ್ ಸ್ಮೆಲ್ ಬರ್ತಾ ಇದೆ. ಎಲ್ಲ ಫೇಕು ಅದು ಇದು ಅಂತಾರೆ, ಯಾಕಂದ್ರೆ ಇದು ನಾವು ರಿಯಲ್ ಆಗಿ ಮಾಡ್ತಾ ಇದೀವಿ, ಫೇಕ್ ಅಲ್ಲ. ಇದನ್ನ ಸಪ್ರೇಟ್ ಆಗಿ ಒಂದ್ ತಟ್ಟೆಗೆ ಹಾಕೊಂತ ಇದೀನಿ. ಇದಾಯ್ತು ಇವಾಗ.
ಇಲ್ಲ ನೋಡು ಫ್ರೆಂಡ್ಸ್, ಏನ್ ಗೊತ್ತಾ, ನಾವಿವಾಗ ಗುಂಟೂರ್ ಚಿಕನ್ ಮಾಡ್ತಿರೋದು ಯಾಕೆ ಗೊತ್ತಾ? ನಮ್ಮ ಅಣ್ಣಂಗೋಸ್ಕರ. ಯಾಕಂದ್ರೆ ಟ್ರಿಪ್ಪಿಗೆ ಕರ್ಕೊಂಡ್ ಹೋಗ್ತೀನಿ ಅಂತ ನಮ್ಗೆ ಪ್ರಾಮಿಸ್ ಮಾಡಿದ್ದಾರೆ, ಅದಕ್ಕೋಸ್ಕರ. ಕರ್ಕೊಂಡ್ ಹೋಗ್ತೀರಾ?
ಓಕೆ, ಕರ್ಕೊಂಡು ಹೋಗ್ತೀನಿ.
ಕರ್ಕೊಂಡ್ ಹೋಗ್ತಾರೆ, ಅದಕ್ಕೆ ಗುಂಟೂರ್ ಚಿಕನ್ ಮಾಡ್ತಿದೀವಿ.
ಎಲ್ಲ ಪ್ಯಾಕೇಜ್.
ಮಾಡಾದ್ಮೇಲೆ ನಿಮಗ್ ತೋರಿಸ್ತೀನಿ, ಆಯ್ತಾ?
ಹ್ಮ್.
ಸೇವ್ ಮಾಡ್ಕೊತಾ ಇದೀರಾ?
ಇವಾಗ ಇದನ್ನ ಹುರ್ದಿರೋದ್ನ ಜಾರ್ಗ್ ಹಾಕೊಂತ ಇದೀನಿ. ಇದ್ರ ಜೊತೆಗೆ ಸ್ವಲ್ಪ ಬಾದಾಮಿ ಹಾಕೊಂತ ಇದೀನಿ, ಅಲ್ಲ ಗೋಡಂಬಿ ಹಾಕೊಂತಿದೀನಿ, ಸಾರಿ ಮರ್ತ್ಬಿಟ್ಟೆ ಹೇಳೋದ ನಿಮ್ಗೆ.
ಪರವಾಗಿಲ್ಲ ಬಿಡಿ. ಯಾಕಂದ್ರೆ
ಬೆಳ್ಳುಳ್ಳಿ, ಗೋಡಂಬಿ ಎಕ್ಸ್ಟ್ರಾ ಆಡ್ ಮಾಡಿದ್ದೇನೆ ಇದಕ್ಕೆ. ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು ಗಾಯ್ಸ್. ಇವಾಗ ಒಗ್ಗರಣೆ ಮಾಡ್ತಾ ಇದ್ದೀನಿ. ಈರುಳ್ಳಿ, ಕರ್ಬೇವು, ಗುಂಟೂರ್ಕಾಯಿ ಹಾಕ್ತಾ ಇದ್ದೀನಿ.
ರುಬ್ಕೊಂಡ್ರು.
ಚೆನ್ನಾಗಿ ಹುರ್ಕೋಬೇಕು. ಇವಾಗ ಚಿಕನ್ ಆಡ್ ಮಾಡ್ತಾ ಇದ್ದೀನಿ, ಬೇಯಿಸಿರೋದು. ಚಿಕನ್ ನ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೆ ಆವಾಗ್ಲೇ ತೋರಿಸಿರೋ ಹಂಗೆ. ನೀರು, ಉಪ್ಪು, ಸ್ವಲ್ಪ ಅರಿಶಿನ ಪುಡಿ ಹಾಕಿ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀನಿ ಸ್ವಲ್ಪ. ಇದಕ್ಕೆ ಆಡ್ ಮಾಡ್ತಾ ಇದ್ದೀನಿ ಇವಾಗ. ಕೊಡ್ಬೇಕು ಇದಕ್ಕೆ. ಆಗ್ಲಿ ಇದ್ರ ಜೊತೆ. ಕೆಳಗ್ ಬಿಡು. ಕರೆಂಟ್ ಇಲ್ಲ, ಕರೆಂಟ್ ಹೋಯ್ತು. ಸೊ ಅದಕ್ಕೋಸ್ಕರ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ತುಂಬಾ ಸ್ವೆಟ್ಟಿಂಗ್ ಬರ್ತಾ ಇದೆ ಅಡಿಗೆ ಮಾಡ್ಬೇಕಾದ್ರೆ. ತುಂಬಾ ಇಷ್ಟಪಟ್ಟು ಅಡಿಗೆ ಮಾಡ್ತಾರೆ, ಸೊ ಹಂಗಾಗಿ ಚೆನ್ನಾಗಿರುತ್ತೆ. ಮಾಡೆಲ್ಲ ಆದ್ಮೇಲೆ ಟೇಸ್ಟ್ ನೋಡ್ಬಿಟ್ಟು ಹೇಳ್ತೀವಿ. ನಮ್ಮ ಅಕ್ಕ ಇಷ್ಟೊತ್ನಾಗೆ ಅಕ್ಕಿ ತಿಂತಿದ್ದಾರೆ.
ಗಾಯ್ಸ್, ರುಬ್ಬಿರೋ ಪೇಸ್ಟ್ ಹಾಕ್ತಾ ಇದ್ದೀನಿ. ನೋಡಿದೀರಾ ನೀವು, ಡ್ರೈ ರೋಸ್ಟ್ ಎಲ್ಲ ಮಾಡಿಲ್ಲ. ಇವಾಗ ಆಡ್ ಮಾಡ್ತಾ ಇದ್ದೀನಿ ಇದಕ್ಕೊಂದು. ಕರೆಂಟ್ ಬಂತು guys. Thank you, thank you current ಕೊಟ್ಟಿದ್ದಕ್ಕೆ ಬೆಸ್ಕಾಮ್ ಅವ್ರಿಗೆ. ಪಾಪ ಕರೆಂಟ್ ಇಲ್ಲಾರ್ದೆ ಯಾವ ತರ ಅಡ್ಗೆ ಮಾಡ್ತಾ ಇದ್ದಾರೆ ಇವರು, ಕುಕ್ ಮಾಡ್ತಿದ್ದಾರೆ ಅಂತಂದೇಳಿ ನಿಮಗ್ ತೋರಿಸ್ಬೇಕಾಗಿತ್ತು. ನೋಡ್ರಿ, ಕರೆಂಟ್ ಕೊಟ್ಬಿಟ್ರು, ಮತ್ತೆ ಹೋಯ್ತು.
ಅಯ್ಯೋ,
ನಾನು ಆ ತರ ಹೇಳ್ತಿದಂಗೆ ಮತ್ತೆ ಹೋಯ್ತು. ಸೊ ಬ್ಯಾಡ್, ಇರ್ಲಿ ಪರವಾಗಿಲ್ಲ. ನೋಡಿ ಗಾಯ್ಸ್, ಎಷ್ಟ್ ಚೆನ್ನಾಗಿ ರೆಡ್ ರೆಡ್ ಆಗಿದೆ. ಒಳ್ಳೆ ಮಸಾಲ ಇದೆ, ಹೋಮ್ ಮೇಡ್ ಮಸಾಲ ಅಂತ ಹೇಳ್ಬೋದು ಅಲ್ವಾ. ತುಂಬಾ ಚೆನ್ನಾಗಿರುತ್ತೆ ಹೋಮ್ ಮೇಡ್ ಮಾಡೋದ್ರಿಂದ, ಒಳ್ಳೆ ಹೆಲ್ತ್ ಕೂಡ ಇರುತ್ತೆ. ಸೊ ಟ್ರೈ ಮಾಡಿ ನೀವೂನು ಯಾವ ತರ ಇರುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ. ಸ್ವಲ್ಪ ವಾಟರ್ ಆಡ್ ಮಾಡ್ತಾ ಇದ್ದೀನಿ ಗೈಸ್. ಸ್ವಲ್ಪ ಇವಾಗ ನೀರ್ ಹಾಕ್ತಾ ಇದ್ದೀನಿ ನಾನು ಇದಕ್ಕೆ, ರುಬ್ಬಿರೋದಕ್ಕೆ. ವೇಸ್ಟ್ ಆಗ್ಬಾರ್ದು ಅದು ಅಲ್ವಾ. ಇದಕ್ಕೆ ನೀರ್ ಆಡ್ ಮಾಡ್ಲೇಬೇಕು, ಅದಕ್ಕೋಸ್ಕರ ನೀರ್ ಹಾಕ್ತಾ ಇದ್ದೀನಿ. ಎಲ್ಲರೂ ಕಾಯ್ತಾ ಇದ್ದಾರೆ ಗುಂಟೂರ್ ಚಿಕನ್ ಯಾವ ತರ ಇರುತ್ತೆ, ರೆಸ್ಟೋರೆಂಟ್ ತರ ಇರುತ್ತಾ, ಇಲ್ಲಿ ಮನೇಲಿ ಟ್ರೈ ಮಾಡ್ತಾ ಇದ್ದಾರೆ, ಯಾವ ತರ ಇರುತ್ತೆ ರೆಸಿಪಿ, ಯಾವ ತರ ಬರುತ್ತೆ ಅಂತ ನೋಡೋಣ. ನನ್ನ ಸಿಸ್ಟರ್ ಹೇಳ್ತಾ ಇದ್ರು, ಅಕ್ಕ ಕಲ್ಲರೇ ಇಲ್ಲ ಅಕ್ಕ ಅಂತಂದೇಳಿ. ತಡಿಯಮ್ಮ, ಇನ್ನು ಬರ್ಬೇಕು ಕಲ್ಲರು, ಕುಕ್ ಆದ್ಮೇಲೆ ಬರುತ್ತೆ ಅಂತ. ಗೊತ್ತಾಗ್ತಾ ಇದೆಯಾ ಚಂದು?
ನೋಡಕ್ಕೆ ತುಂಬಾ ಚೆನ್ನಾಗ್ ಕಾಣಿಸ್ತೈತೆ.
ಇವಾಗ ಉಪ್ಪು ಹಾಕ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಇದು ಕಲ್ಲುಪ್ಪಲ್ವಾ, ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಇರುತ್ತೆ ಅಂತ. ಕಲ್ಲುಪ್ಪು ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಬಾಯ್ಲ್ ಆಗಕ್ ಬಿಟ್ಬಿಡೋಣ ರೈಸ್. ಬಾಯ್ಲ್ ಆದ್ಮೇಲೆ ನಾನು ನಿಮಗ್ ತೋರಿಸ್ತೀನಿ ನೆಕ್ಸ್ಟ್.
ಲಕ್ಷ್ಮಕ್ ಎಬ್ಬಿಸು, ಊಟ ಮಾಡ್ಸು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ದಯವಿಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ. Thank you.
ವಿಡಿಯೋನ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ. ಕಮೆಂಟ್ ಅಲ್ಲಿ ನೀವು ಹೇಳಿ ನಿಮ್ಗೆ ಯಾವ ತರ ಅಡ್ಗೆ ಎಲ್ಲ ಬೇಕು. ನಮಗೂ ಪ್ರೋತ್ಸಾಹಿಸಿ, ಎನರ್ಜಿ ಬರುತ್ತೆ ನಮಗೂ ಅದೊಂಥರ. ಸೊ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಚಂದನ.